ಹಲೋ ಗೈಸ್, ಇದು ತುಂಬ ಓವರ್ ಆಯಿತು ಗೈಸ್. ಹೇಗೆ ಏನು ಏನು ಸುದ್ದಿ ಹೇಳ್ತೀರಾ? ನಾಲೆಜ್ ಯಾವ ಥರ ಆಗ್ತಿದೆ ಅಂದರೆ ಒಂದು ಅರ್ಥ ಆಗ್ತಿಲ್ಲ. ಯಾವ ಥರ 2050ರಲ್ಲಿ ಏನಾಗುತ್ತೆ, 2070ರಲ್ಲಿ ಏನಾಗುತ್ತೆ, 2030ರಲ್ಲಿ ಯಾರಿಗೂ ಗೊತ್ತಿಲ್ಲ. ಯಾಕೆ ಅಲ್ಲಿವರೆಗೂ ಯಾಕೆ ಹೋಗ್ತೀರಾ? 2025 ಈಗನೇ ಈ ಥರ ಬಂದಿದೆ. ಏನಂತೀರಾ? AI ಮೂಲಕ ಏನು ಬೇಕಾದರೂ ಟೈಟಲ್ ಹಾಕ್ಬೋದು, ತಮ್ಮೇಲೆ ಹಾಕ್ಬೋದು, ಯೂಟ್ಯೂಬ್ನಲ್ಲಿ ವಿಡಿಯೋ ಕೂಡ ಅಪ್ಲೋಡ್ ಮಾಡ್ಬೋದು AIನಲ್ಲೇ. ಹೇಗೆ ಅಂತೀರಾ? ಅವರೇ ರೆಡಿ ಮಾಡಿಕೊಡ್ತಾರೆ ಅಷ್ಟೇ. ಫೋಟೋ ರೆಡಿ ಮಾಡಿಕೊಡ್ತಾರೆ, ಟೈಟಲ್ ಕೊಡ್ತಾರೆ, ವಿಡಿಯೋ ಕೊಡ್ತಾರೆ, ಅವರೇ ರೆಡಿ ಮಾಡಿ ಕೊಡ್ತಾರೆ ಅಷ್ಟೇ. ಮತ್ತು ಟೈಟಲ್ಲು, ತಮ್ಮೆಲ್ಲು, ವಿಡಿಯೋ ಎಲ್ಲ ಕೊಡ್ತಾರೆ. ಮತ್ತು ವಿಡಿಯೋನ ಅಪ್ಲೋಡ್ ಮಾಡಬಹುದಲ್ಲ ಯೂಟ್ಯೂಬ್ನಲ್ಲಿ. ಯಾಕೆ ಬೇಡ? ಇಲ್ಲೇ ಪಾಯಿಂಟ್ ಇದೆ. ಯಾಕೆ ಬೇಡ ಅಂದರೆ, ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡ್ತೀವಿ, ಅದನ್ನು ತಗೊಂಡು ವಿಡಿಯೋ ಎಲ್ಲ ಅಪ್ಲೋಡ್ ಮಾಡಿದ್ರೆ ಅಲ್ಲಿ ಏನು ಪ್ರಾಬ್ಲಮ್ ಆಗುತ್ತೆ? AI ಕೊಟ್ಟಿದ್ದು ವಿಡಿಯೋನ ಯೂಟ್ಯೂಬ್ನಲ್ಲಿ ತಗೊಂಡೋಗು ಮತ್ತು ತಗೊಂಡೋಗಿ ವಿಡಿಯೋನ ಅಪ್ಲೋಡ್ ಮಾಡಿದರೆ ಏನಾಗುತ್ತೆ? ಪ್ರಾಬ್ಲಮ್ ಆಗುತ್ತೆ. ಅವೆಲ್ಲ ಯೂಸ್ ಮಾಡ್ಕೋಬೇಡಿ. ಯಾಕೆ ಅಂದರೆ AI ಬಂದಿದೆ, ಅದರಿಂದ ನಾವು ವಿಡಿಯೋ ಅಪ್ಲೋಡ್ ಮಾಡ್ಬೋದು, ವಿಡಿಯೋ ಕ್ರಿಯೇಟ್ ಮಾಡ್ಬೋದು. ಲಕ್ಷಾಂಗಟ್ಲೆ ಮಿಲಿಯನ್ಗಟ್ಲೆ ಯೂಸ್ ಹೋಗ್ತಾ ಇದೆ, ಸಬ್ಸ್ಕ್ರೈಬ್ ಬರ್ತಾ ಇದೆ, ಸಬ್ಸ್ಕ್ರೈಬ್ ಬರ್ತಾ ಇದೆ, ಲಕ್ಷಾಂಗಟ್ಲೆ ಯೂಸ್ ಕೂಡ ಬರ್ತಾ ಇದೆ, ಯಾವ್ಯಾವ ಥರನೂ ಬರ್ತಾನೇ ಇದೆ ಈ ಥರ. ಮತ್ತು ಲಕ್ಷಾಂಗಟ್ಲೆ ಸಬ್ಸ್ಕ್ರೈಬ್, ವಾಚ್ ಟೈಮ್ ಆಗಿದೆ, ವಾಚ್ ಟೈಮ್ ಆಗಿದೆ, ಮೊನಿಟೈಸ್ ಆಗಿದೆ, ಮಿಲಿಯನ್ಗಟ್ಲೆ ಮೊನಿಟೈಸ್ ಆಗಿಲ್ಲ. AIನಲ್ಲಿ ವಿಡಿಯೋ ಅಪ್ಲೋಡ್ ಮಾಡ್ತೀವಿ, AIನಲ್ಲಿ ಮೂಲಕ ವಿಡಿಯೋ ಕ್ರಿಯೇಟ್ ಮಾಡಿ ಅಂತ ಹೇಳಿ ಅದನ್ನು ಅವ್ರು ಕ್ರಿಯೇಟ್ ಮಾಡಿ ಕೊಡ್ತಾರೆ. ಅದನ್ನು ನಾವು ಡೌನ್ಲೋಡ್ ಮಾಡಿಕೊಂಡು ಯೂಟ್ಯೂಬ್ನಲ್ಲಿ ಹಾಕಿದರೆ ಏನೂ ಉಪಯೋಗ ಇಲ್ಲ. ಯಾಕಂದರೆ ನಿಮ್ಮ ಟೈಮ್ ಎಷ್ಟು, ನಿಮ್ಮ ನೆಟ್ ಎಷ್ಟು, ನಿಮ್ಮ ಫೋನ್ ಎಡಿಟ್ ಮಾಡೋ ಪ್ರತಿಯೊಂದು ನಿಮಿಷನೂ ಎಷ್ಟು ಎಷ್ಟು ಖರಾಬ್ ಗುರು ಅಷ್ಟೇ. ಅದಕ್ಕೆ AIನಲ್ಲಿ ಇರುವ ಯಾವುದೇ ವಿಡಿಯೋನ ಅಪ್ಲೋಡ್ ಮಾಡಬೇಡಿ. ಯಾಕಂದರೆ ಮೊನಿಟೈಸೇಷನ್ ಆನ್ ಆಗಲ್ಲ, ಅದು ಪ್ರಾಬ್ಲಮ್ ಆಗುತ್ತೆ. ಆಯ್ತಾ, ಅಂದಾಜು ಆಯಿತು ಅಂದ್ಕೊಳ್ಳಿ, ಮುಂದೆ ಆದರೂ ಪ್ರಾಬ್ಲಮ್ ಆಗುತ್ತೆ. ಎಷ್ಟು ತನಕ ಲಕ್ಷ ಹೋಗಲಿ, 2 ಲಕ್ಷ ಮಿಲಿಯನ್ ಆದರೂ ಒಂದಿನ ಆದರೂ ನಿಮ್ಮ ಐಡಿಗೆ ಪ್ರಾಬ್ಲಮ್ ಬಂದೇ ಬರುತ್ತೆ. ಫೇಸ್ ಇಲ್ಲ, ವಾಯ್ಸ್ ಇಲ್ಲ, ಫೇಸ್ ಇಲ್ಲ, ವಾಯ್ಸ್ ಇಲ್ಲ. ಮತ್ತು ಹೇಗೆ ಹಾಗೆ ಕಷ್ಟಪಟ್ಟು ಫೇಸ್ ತೋರಿಸ್ಕೊಂಡು ವಾಯ್ಸ್ ಅವರೇ ವಾಯ್ಸಲ್ಲಿ ಮಾಡಿಕೊಂಡು ವಿಡಿಯೋ ಮಾಡ್ತಿದ್ದಾರೆ, ಅವರಿಗೆ ತುಂಬ ಪ್ರಾಬ್ಲಮ್ ಆಗ್ತಿದೆ. ಮತ್ತು ಫೇಸ್ ಇಲ್ಲದೆ ವಾಯ್ಸ್ ಇಲ್ಲದೆ AI ಮೂಲಕ ವಿಡಿಯೋನ ಡೌನ್ಲೋಡ್ ಮಾಡಿಕೊಂಡು ಅಪ್ಲೋಡ್ ಮಾಡಿದರೆ ಹೆಲ್ಪ್ ಆಗುತ್ತಾ? ಖಂಡಿತ ಅಲ್ಲ.
ಎಲ್ಲ ಸರ್ವನಾಶ ಆಗುತ್ತೆ ಅಷ್ಟೇ. ಅದಕ್ಕೆ ಏನು ಬೇಡ, ನಿಮ್ಮಿಂದ ಎಷ್ಟಾಗುತ್ತೆ ಅಷ್ಟು ಫೇಸ್ ತೋರಿಸಿ, ವಾಯ್ಸ್ ಮಾಡಿ ಮತ್ತು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿ, ಖಂಡಿತ ರಿಸಲ್ಟ್ ಬರುತ್ತೆ. ಅಂದರೆ ಖಂಡಿತ ಸಕ್ಸಸ್ಫುಲ್ ಆಗ್ತೀವಿ, ಎಲ್ಲರೂ ಆಗ್ತೀವಿ. ಅದಕ್ಕೆ ಯಾವುದೇ AI ಮೂಲಕ ಯಾವುದೇ ಖಂಡಿತ ಈಗ ಟೈಟಲ್ ಕೊಟ್ಟರು ಟೈಟಲ್ ಉಪಯೋಗಿಸ್ತೀವಿ, ಆದರೆ ಅದರಿಂದ ಪ್ರಾಬ್ಲಮ್ ಬಂದರೆ ಖಂಡಿತ ತುಂಬ ನಮಗೆ ಕಷ್ಟ. ಅದರಿಂದ ಯಾವುದೇ ವಿಡಿಯೋ ಒಂದು ID ಇದೆ, ಆ ಐಡಿನ ಆ ಹುಡುಗ ಏನು ಬೇಕಾದರೂ ಅಪ್ಲೋಡ್ ಮಾಡಿದ್ದಾನೆ. ಯಾವುದೋ ಶೇರ್ ಚಾರ್ಜಿಂದ ಡೌನ್ಲೋಡ್ ಮಾಡಿಕೊಂಡು, ಯಾವುದೋ ಇದರಲ್ಲೇ ಡೌನ್ಲೋಡ್ ಮಾಡಿಕೊಂಡು ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡಿದ್ದಾನೆ ಒಂದು ಹುಡುಗ, ಪುನೀತ್ ಅಂತ ಹುಡುಗ. ಅವನದು ID 800 subscribe ಇತ್ತು, ಅದನ್ನು ಹೋಯಿತು. ಈ ಥರ ಆಗ್ಬಿಡುತ್ತೆ. ಮತ್ತು ಅವ ಈಗ ಮೂವಿ ಸ್ಟಾರ್ಟ್ ಮಾಡಿದ್ದಾನೆ, ಮೂವಿ ಬಿಡೋದನ್ನು. ಮೂವಿ ಬೇಡ ಅಂತ ಹೇಳಿದ್ರು ಮಾತು ಕೇಳ್ತಿಲ್ಲ. ಮತ್ತು ಅದಕ್ಕೆ ಕಾಪಿರೈಟ್ ಬಂತು. ಜಾಸ್ತಿ ಕಾಪಿರೈಟ್ ಬಂದರೆ ಏನಾಗುತ್ತೆ? ಸ್ಟ್ರೈಕ್ ಬರುತ್ತೆ. ಜಾಸ್ತಿ ಕಾಪಿರೈಟ್ ಬರಬಾರ್ದು, ಹೌದಾ? ಗೊತ್ತಾಯ್ತಾ? ಜಾಸ್ತಿ ಒಂದು ವಿಡಿಯೋ ಕಾಪಿರೈಟ್ ಬಂತು, 2, 3, 4, 5 ಈ ಥರ ಜಾಸ್ತಿ ಕಾಪಿರೈಟ್ ಬರ್ತಾ ಇದ್ರೆ ನಮ್ಮ ID ಏನಾಗುತ್ತೆ? ಸ್ಟ್ರೈಕ್ ಬಂದ್ಬಿಡುತ್ತೆ. ಈ ಥರ ಆಗುತ್ತೆ, ಆಯ್ತಾ? ಓಕೆ. ಮತ್ತು ಬೇಕಾದ್ರೆ ನೋಡಿ ಹೋಗಿ, ರಿಯಲ್ ವಿಡಿಯೋ ಶಾರ್ಟ್ಸ್ ಆಫೀಸಲ್ಲಿ ಅಂತ ID ಹೆಸರು, ಗೊತ್ತಾಯ್ತಾ? ಬೇಕಾದ್ರೆ ಇದು ಕೊಡ್ತೀನಿ ಲಿಂಕ್ ನೋಡಿ. ಮೂವಿ ಕೂಡ ಬಿಟ್ಟಿದ್ದಾನೆ ಅವನು. ಅವನು ಏನಾಗುತ್ತೆ ಅಂತ ನೀವು ನಿಮ್ಮ ಕಣ್ ಮುಂದೆನೇ ನೋಡ್ಕೋಬಹುದು. ಓಕೆ. ಹಾಗಾಗಿ ಎಲ್ಲರೂ ಫೇಸ್ ತೋರಿಸಿ, ವಾಯ್ಸಲ್ಲೇ ವಿಡಿಯೋ ಮಾಡಿ. ನಮ್ಮ ವಾಯ್ಸ್ ಬೇಕು, ನಮ್ಮ ಫೇಸ್ ಬೇಕು, ಎಲ್ಲ ನಮ್ಮದೇ ಧ್ವನಿ ಇರಲಿ, ಅಂದರೆ ಏನು ಪ್ರಾಬ್ಲಮ್ ಆಗಲ್ಲ. ಯಾವುದೇ AI ಮೂಲಕ ವಿಡಿಯೋನ ತಕ್ಕೊಂಡು ಫೋಟೋ, ತಮ್ಮೇಲೆ ಫೋಟೋ ಅವೆಲ್ಲ ಸ್ವಲ್ಪ ಕಷ್ಟನೇ ಆಗುತ್ತೆ. ಮಾಡಿ ಯೂಸ್ ಮಾಡಿ ಅವ್ರದ್ದು ಫೋಟೋ ಅವ್ರ ತಮ್ಮೆಲ್ಲ ಫೋಟೋ ಕೊಡಿ ಅಂದರೆ ಕೊಡ್ತಾರೆ, ಆದರೆ ಅದನ್ನು ಯೂಸ್ ಮಾಡಿ, ಆದರೆ ಸ್ವಲ್ಪ ಆದರೂ ಎಡಿಟ್ ಮಾಡಿ, ಅದನ್ನು ಎಡಿಟ್ ಮಾಡಿ ಆಮೇಲೆ ತಮ್ಮೇಲೆ ಹಾಕಿ. ಇಲ್ಲ ಅಂದರೆ ವಿಡಿಯೋ ಅವಂದೇ, ಟೈಟಲ್ ಅವಂದೇ, ಎಲ್ಲ ಅವಂದೇ ಅಂದರೆ ಏನು ಮೊನಿಟೈಸ್ ಖಂಡಿತ ಖಂಡಿತ ಆನ್ ಆಗಲ್ಲ, ಗೊತ್ತಾಯ್ತಾ? ಹಾಗಾಗಿ ಎಲ್ಲರೂ ಸೇಫ್ ಇರಬೇಕು ಅಂತ ನಾ ಹೇಳ್ತಾ ಇದ್ದೀನಿ. ಎಲ್ಲರೂ ನೀವು ಸೇಫ್ ಇರಬೇಕು, ಎಲ್ಲರೂ ಸೇಫ್ ಇರ್ಬೇಕಂದ್ರೆ ಸ್ವಂತ ಡೈಲಾಗ್ ಮತ್ತು ಸ್ವಂತ ಮುಖ, ಸ್ವಂತ ಫೇಸ್ ಎಲ್ಲ ನಮ್ಮದೇ ಇರಲಿ. ಮತ್ತು ಯಾವುದೇ ಇದು ಅಡ್ಡ ಆಗಲ್ಲ, ಮೊನಿಟೈಸೇಷನ್ ಆನ್ ಮಾಡೋಕ್ಕೆ ಯಾವುದೇ ಅಡ್ಡಿ ಆಗಲ್ಲ, ಕಾಪಿ ಸ್ಟ್ರೈಕ್ ಯಾವುದೇ ರೀತಿನೂ ಬರಲ್ಲ. ನಮ್ಮ ಮೇಲೆ ನಾವೇ ಸೇಫ್ ಇರ್ತೀವಿ, ಗೊತ್ತಾಯ್ತಾ? ಅದಕ್ಕೆ ನೀವು ಹೊಸ್ದಾಗಿ ಮಾಡೋರು ಖಂಡಿತ ಏನಾದರೂ ಪ್ರಾಬ್ಲಮ್ ಆಗೇ ಆಗುತ್ತೆ ಹೊಸ್ದಾಗಿ ವಿಡಿಯೋ ಮಾಡೋರಿಗೆ. ಅದಕ್ಕೆ ಎಲ್ರಿಗೂ ಹೇಳ್ತಾ ಇದ್ದೀನಿ, ಹೊಸ್ದಾಗಿ ವಿಡಿಯೋ ಮಾಡೋರಿಗೆ ಈಗಲೇ ಎಚ್ಚರಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಯಾವ್ದು AI ಈಗ ಖಂಡಿತ ಯಾವ್ಯಾವ ಜ್ಞಾನಿ ಅಂದ್ರೆ ತುಂಬಾ ಫೇಮಸ್ ಆಗಿಬಿಟ್ಟಿದೆ.
ಲೋಕ ಯಾವ ಥರನೇ ಹೋಗ್ತಾ ಇದೆ. ಅದಕ್ಕೆ AI ಜಾಸ್ತಿ ಯೂಸ್ ಮಾಡ್ಕೋಬೇಡಿ. ನಿಮಗೆ ಏನಾದರೂ ಡೌಟ್ ಇದ್ರೆ ಅದನ್ನು ಯೂಸ್ ಮಾಡಿ, ಆದರೆ ವಿಡಿಯೋ ಅದನ್ನು ತಕ್ಕೊಳ್ಳೋದು, ಯೂಟ್ಯೂಬ್ನಲ್ಲಿ ಹಾಕೋದು ಮಾಡ್ಕೋಬೇಡಿ, ಓಕೆನಾ? ಬಾಯ್. ಇಷ್ಟು ಹೇಳ್ತಾ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಬಾಯ್. ಇದೇ ಥರ ನಿಮಗೆ ಸಪೋರ್ಟ್ ಆಗಿ ನಿಮಗೆ ವಿಡಿಯೋ ವೈರಲ್ ಆಗೋ ಥರ, ಅಂದರೆ ಯೂಟ್ಯೂಬ್ ನಾನು ಬೆಳಿಬೇಕು, ಎಲ್ಲರೂ ಬೆಳಿಬೇಕು, ಒಳ್ಳೆ ಒಳ್ಳೆ ಐಡಿಯಾನ ಸಿಗ್ತಾ ಇರಬೇಕು ಅಂದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲೈಕ್ ಖಂಡಿತ ಬೇಕೇ ಬೇಕು, ಅಂದರೆ ನಿಮ್ಮೆಲ್ಲರ ಆಶೀರ್ವಾದ ಅಂತ ಲೈಕ್ ಕೂಡ ಖಂಡಿತ ಬೇಕೇ ಬೇಕು. ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Bye, take care. ನನ್ನ ಮಾತು ಸ್ವಲ್ಪ ಪ್ರಾಬ್ಲಮ್ ಅನಿಸುತ್ತೆ, ಸ್ವಲ್ಪ ಪರ್ಫೆಕ್ಟ್ ಆಗಿ ಬರಲಿಲ್ಲ ಅಂದರೆ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಕೊಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ ಅಂತೆ.